ನಮಸ್ತೆ ಸ್ನೇಹಿತರೆ, welcome to Siri Coaching Classes Koppal. So ಈ ದಿನ ಸ್ನೇಹಿತರೆ, ಮುರಾರ್ಜಿ ಶಾಲೆ ಪ್ರವೇಶ ಪರೀಕ್ಷೆ ಅರ್ಜಿ ಯಾವಾಗ ಕರೀತಾರೆ ಅಂತ ಸ್ವಲ್ಪ ಜನರಲ್ಲಿ ಡೌಟ್ ಇದೆ. ಯಾಕಂದ್ರೆ ಆಲ್ರೆಡಿ ನವೋದಯ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಓಕೆ, ಸೊ ಮುರಾರ್ಜಿ ಮತ್ತೆ ಆದರ್ಶ ಶಾಲೆಗೆ ಮತ್ತೆ ಸೈನಿಕ ಶಾಲೆಗೆ ಯಾವತ್ತು ಅರ್ಜಿ ಕರೀತಾರೆ ಅಂತ ಕೇಳ್ತಿದ್ದಾರೆ. ಓಕೆ, ಸೊ ಮೊದಲನೇದಾಗಿ ಈ ದಿನ ನಾವು ಮುರಾರ್ಜಿ ಶಾಲೆ ಬಗ್ಗೆ ಸ್ವಲ್ಪ ಕೆಲವೊಂದು ಮಾಹಿತಿನ ನಾವು ತಿಳಿತಾ ಹೋಗೋಣ. ಓಕೆ, ಸೊ ಯಾವ ತಿಂಗಳಿನಲ್ಲಿ ಅರ್ಜಿಯನ್ನ ಕರೀತಾರೆ, ಸೊ ಯಾವತ್ತು ಎಕ್ಸಾಮ್ ಇರುತ್ತೆ, ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಸೊ ಎಷ್ಟು ಅಂಕಗಳಿರುತ್ತೆ ಆ ಒಂದು ಎಕ್ಸಾಮಿನೇಷನ್ಸು, ಅದು ಎಲ್ಲ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸೊ ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಉಚಿತ ಶಿಕ್ಷಣ ಹಾಗೂ ವಸತಿ ಸಿಗ್ತಕ್ಕಂತಹ ಶಾಲೆಗಳಲ್ಲಿ ಇದು ಕೂಡ ಒಂದು ಶಾಲೆ ಆಗಿದೆ. ಓಕೆ, ನವೋದಯಕ್ಕೆ ಅದು ಕೂಡ ಉಚಿತ ಶಿಕ್ಷಣ ಮತ್ತು ವಸತಿ ಇರುತ್ತೆ. ಅದೇ ರೀತಿಯಾಗಿ ಮುರಾರ್ಜಿ ಶಾಲೆಗಳು ಕೂಡ ನಿಮಗೆ ಉಚಿತವಾಗಿದೆ. ಸೊ ಈ ಶಾಲೆಗಳಲ್ಲಿ ಕೂಡ ನಿಮಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಕೂಡ ನಿಮ್ಮ ಮಕ್ಕಳು ಓದ್ಬೋದಾಗಿದೆ. ಕನ್ನಡ ಮಾಧ್ಯಮ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಎರಡೂ ಮಾಧ್ಯಮದಲ್ಲಿ ಈ ಒಂದು ಶಾಲೆಯಲ್ಲಿ ಓದ್ಬೋದು. ಮತ್ತೆ ಅದೇ ರೀತಿಯಾಗಿ ಸ್ಟೇಟ್ ಸಿಲೆಬಸ್ ಇರುತ್ತೆ ಈ ಶಾಲೆಯಲ್ಲಿ. ಓಕೆ, ಸೊ ನವೋದಯದಲ್ಲಿ ಮಾತ್ರ CBSE ಇರುತ್ತೆ. ಮತ್ತೆ ಸೈನಿಕ ಶಾಲೆ, RMS ಅವೆಲ್ಲ ಬಂದು ನಿಮಗೆ CBSE syllabus ಅಲ್ಲಿ ಇರುತ್ತೆ. ಬಟ್ ಮುರಾರ್ಜಿ, ಆದರ್ಶ, ಸೊ ಮುಂತಾದ ಶಾಲೆಗಳೆಲ್ಲ ನಿಮಗೆ ಏನಿರುತ್ತೆ, ಸ್ಟೇಟ್ ಸಿಲೆಬಸ್ ಇರುತ್ತೆ. ವಿತ್ ನಿಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ಬೋದು. ಓಕೆ, ಯಾವುದೇ ತರಹದ ಡೌಟ್ ಇಲ್ಲ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ನಮ್ಮ ಒಂದು ಚಾನೆಲ್ ಏನಿದೆ ಆ ಒಂದು ಚಾನೆಲ್ ಇಂದ ಬರುವಂತಹ ಹೊಸ ಹೊಸ ನೋಟಿಫಿಕೇಶನ್ ಏನ್ ಬಂದಿರುತ್ತೆ, ಈ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಬಗ್ಗೆ ಇನ್ಫಾರ್ಮೇಶನ್ ನಾನು ಕೊಡ್ತಾ ಇರ್ತೇನೆ. ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದೇ ರೀತಿಯಾಗಿ ನಮ್ಮ ಒಂದು ಸಂಸ್ಥೆ ಕೂಡ ಇದೆ ನಿಮಗೆ ತರಬೇತಿ ಕೊಡ್ತಕ್ಕಂಥದ್ದು Siri Coaching classes, ನವೋದಯದ್ದು ಮತ್ತೆ ಸೈನಿಕ, ಮುರಾರ್ಜಿ, ಆದರ್ಶ ಪ್ರತಿಯೊಂದಕ್ಕೂ ನಾವು ಕೋಚಿಂಗ್ ಕೊಡ್ತೇವೆ. ಓಕೆ, ಸೊ ಇದ್ರ ಬಗ್ಗೆ ನೋಡೋದಾದ್ರೆ ಈ ಒಂದು ಮುರಾರ್ಜಿ ಶಾಲೆ ನಿಮಗೆ ಗೊತ್ತಿರೋ ಹಾಗೆ ಉಚಿತ ಶಿಕ್ಷಣ ಮತ್ತು ವಸತಿ ಇರುತ್ತೆ. ಓಕೆ, ಸೊ ಇದರಲ್ಲಿ ನೀವು ನೋಡೋದಾದ್ರೆ ಯಾರು ಈ ಒಂದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಇಂಪಾರ್ಟೆಂಟ್ ಇರುತ್ತೆ, ಯಾರು ಸಲ್ಲಿಸಬಹುದು ನೋಡಿ ಸ್ನೇಹಿತರೆ. ನಾನು ಮಾಡ್ತಾ ಇರೋದು 2024, ಈಗ ಆಲ್ರೆಡಿ 9ನೇ ತಿಂಗಳಲ್ಲಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಂದ್ರೆ 2024-25ನೇ ಸಾಲಿನಲ್ಲಿ ನಿಮ್ಮ ಮಕ್ಕಳು 5ನೇ ತರಗತಿಯಲ್ಲಿ ಓದ್ತಾ ಇರಬೇಕು. ಅದು ಇರ್ಬೋದು ಏನಂದ್ರೆ, ಬಟ್ ಗೋರ್ಮೆಂಟ್ ಇಂದ ರೆಕಗ್ನೈಸ್ಡ್, ಅವರ ಅನುಮೋದನೆ, ಇಂತಿಂತ ಶಾಲೆಗಳು ನಮ್ಮ ಗೋರ್ಮೆಂಟ್ ಅಂಡರಲ್ಲಿ ಅಂದ್ರೆ ಗೋರ್ಮೆಂಟ್ ಪರ್ಮಿಷನ್ ತೆಗೆದುಕೊಂಡು ಮಾಡ್ತಾ ಇದ್ದಾರೆ ಅನ್ನುವಂತ ಎಲ್ಲಾ ಶಾಲೆಗಳು, ಅಂದ್ರೆ ಎಲ್ಲ ಆಲ್ಮೋಸ್ಟ್ 90%, 95, 99% ಎಲ್ಲ ಶಾಲೆಗಳು ಪರ್ಮಿಷನ್ ತಗೊಂಡೇ 5ನೇ ಕ್ಲಾಸ್ ಕಲಿಸ್ತಾ ಇರ್ತಾರೆ ನಿಮ್ಮ ಮಕ್ಕಳಿಗೆ. ಓಕೆ, ಎಲ್ಲೋ ಒಂದೊಂದು ಅನಧಿಕೃತವಾಗಿ ನಡೀತಾ ಇರುತ್ತೆ. ಸೊ ಅಂಥವಿದ್ರೆ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಅಂತಹ ಶಾಲೆಗಳಲ್ಲಿ ಗೋರ್ಮೆಂಟ್ ಇಂದ ಪರ್ಮಿಷನ್ ತೆಗೆದುಕೊಂಡಿರುವಂತ ಗೋರ್ಮೆಂಟ್ ಅಲ್ಲಿ ನಿಮಗೆ ಪ್ರೈವೇಟ್ ಇರ್ಬೋದು, ಗೋರ್ಮೆಂಟ್ ಶಾಲೆಗಳಿರ್ಬೋದು, ಪ್ರತಿಯೊಂದು ಶಾಲೆಯಲ್ಲಿ ಓದ್ತಕ್ಕಂಥ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಶಾಲೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಸೊ ಅರ್ಜಿಯನ್ನ ಸಲ್ಲಿಸಬಹುದು ಸರ್. ಹಾಗಾದ್ರೆ ಅದಕ್ಕೆ ಏನು ದಾಖಲೆಗಳು ಬೇಕಾಗತ್ತೆ? ಓಕೆ, ಸೊ ಅದಕ್ಕಿಂತ ಮುಂಚೆ ಅರ್ಜಿ ಸಲ್ಲಿಸಬಹುದು, ಎಲ್ಲರೂ ಸಲ್ಲಿಸಬಹುದು ಅಂತ ಹೇಳಿದೆ ನಾನು. ಬಟ್ ಅದರಲ್ಲಿ ಆದಾಯ ಎಷ್ಟಿರ್ಬೇಕು? ಈ ಒಂದು ಪ್ರಕ್ರಿಯೆ, ಈ ಒಂದು ಶಾಲೆ ಏನಾಗಿದೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗಾಗಿ ಅಂತಾನೆ ಈ ಒಂದು ಶಾಲೆಯನ್ನ ತೆರೆದಿರ್ತಕ್ಕಂಥದ್ದು. ಇದರ ಅಧೀನದಲ್ಲಿ ಬಹಳಷ್ಟು ಶಾಲೆಗಳು ವರ್ಕ್ ಮಾಡುತ್ತೆ, ಕಾರ್ಯನಿರ್ವಹಿಸುತ್ತೆ ವಿದ್ಯಾರ್ಥಿಗಳೇ. ಓಕೆನಾ? ಸೊ ಎಷ್ಟು ಆದಾಯ ಇರಬೇಕು ಹಾಗಾದ್ರೆ? ಸೊ ನೋಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಅಂದ್ರೆ SC ಮತ್ತೆ ST ಮತ್ತೆ ಪ್ರವರ್ಗ 1 ಕ್ಯಾಟಗರಿ 1 ಅಂತ ಯಾರು ಬರ್ತಾರೆ, ಸೊ ಅವರೆಲ್ಲರಿಗೂ ಕೂಡ 2.5 ಲಕ್ಷದವರೆಗೂ ಅವರ ಆದಾಯದ ಮಿತಿ ಇರುತ್ತೆ. ಅವರ ಏನು ವಾರ್ಷಿಕ ಆದಾಯ ಏನಿರುತ್ತೆ 2.5 ಲಕ್ಷದವರೆಗೂ ಕೂಡ ಇರುತ್ತೆ. ಅದಕ್ಕಿಂತ ಕ್ರಾಸ್ ಆದ್ರೆ ಅವರಿಗೆ ಈ ಒಂದು ಶಾಲೆಗೆ ಎಲಿಜಿಬಿಲಿಟಿ ಇರೋದಿಲ್ಲ. ಸೊ ಅದೇ ರೀತಿ ಹಿಂದುಳಿದ ವರ್ಗ ನೋಡೋದಾದ್ರೆ ನೀವು 2A, 2B, 3A, 3B ಇವರೆಲ್ಲರೂ ಏನಿದ್ದಾರೆ ಅವರಿಗೆ ಮಿನಿಮಮ್ 1 ಲಕ್ಷದವರೆಗೂ ವಾರ್ಷಿಕ ಆದಾಯ ಇರಬೇಕಾಗತ್ತೆ. ಓಕೆ, ಸೊ ಹಾಗಾಗಿ ಇದಿಷ್ಟು ಕಂಪಲ್ಸರಿಯಾಗಿ ನೀವು ನೋಡ್ಕೊಳ್ಬೇಕು. ನಿಮ್ಮ ಆದಾಯ ಇಷ್ಟರೊಳಗಾಗಿ ಇದ್ರೆ ನೀವು ಈ ಶಾಲೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಸೊ ಹಾಗಾದ್ರೆ ಡಾಕ್ಯುಮೆಂಟ್ ಏನ್ ಬೇಕಾಗತ್ತೆ ಸರ್ ಅರ್ಜಿ ಸಲ್ಲಿಸ್ಲಿಕ್ಕೆ ಅಂತ ಅಂದ್ಬಿಟ್ಟು. ಓಕೆ, ಸೊ ಅರ್ಜಿ ಸಲ್ಲಿಸ್ಲಿಕ್ಕೆ ಡಾಕ್ಯುಮೆಂಟ್ ಏನ್ ಬೇಕಾಗತ್ತೆ? ಮಗುವಿನ ಸ್ಟ್ಯಾಟ್ಸ್ ನಂಬರ್, ಅಂದ್ರೆ ನಿಮ್ಮ ಮಗು ಯಾವ ಶಾಲೆಯಲ್ಲಿ ಓದ್ತಾ ಇದೆ ಆ ಶಾಲೆಯಲ್ಲಿ ಸ್ಟ್ಯಾಟ್ಸ್ ನಂಬರ್ ಇರುತ್ತೆ ಪ್ರತಿಯೊಂದು ಮಗುವಿಗೆ, ಆ ಒಂದು ನಂಬರ್ ಬೇಕಾಗತ್ತೆ. ಇಲ್ಲಾಂದ್ರೆ ಸ್ಟಡಿ ಸರ್ಟಿಫಿಕೇಟ್ ಬರ್ಸ್ಕೊಂಬಿಡಿ, ಗೊತ್ತಾಗತ್ತೆ. ನಂತರದಲ್ಲಿ ಪೋಷಕರದ್ದು ಒಂದು ಮೊಬೈಲ್ ನಂಬರ್ ಬೇಕಾಗತ್ತೆ. ನಾನು ಆವಾಗಲೇ ಹೇಳಿದೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕೇ ಬೇಕು. ಓಕೆ, ಸೊ ಆ ಆಧಾರದ ಮೇಲೆ ನಿಮ್ಮ ಒಂದು ಸೆಲೆಕ್ಷನ್ ನಡೆಯುತ್ತೆ. ಮತ್ತೆ ಮಗುವಿಂದ ಒಂದು ಇತ್ತೀಚೆಗೆ ಇರ್ತಕ್ಕಂಥ ಒಂದು ಭಾವಚಿತ್ರ ಅಥವಾ ಫೋಟೋ. ಓಕೆ, ಮತ್ತೆ ಅದನ್ನ ಬಿಟ್ಟು ಏನಾದ್ರೂ ವಿಶೇಷ ವರ್ಗಕ್ಕೆ ಸೇರಿದವರಾದ್ರೆ ಅವರಿಗೆ ಸಂಬಂಧಪಟ್ಟ ಅಲೆಮಾರಿ ಜನಾಂಗ ಇಲ್ಲ ಸಮಥಿಂಗ್ ವಿಶೇಷ ವರ್ಗ ಅಂದ್ರೆ ನಿಮಗೆ ಗೊತ್ತಿರುತ್ತೆ. ಓಕೆ, ಸೊ ಆ ತರದವರಿದ್ರೆ ಪ್ರಮಾಣ ಪತ್ರವನ್ನ ನೀವು ಸಲ್ಲಿಸ್ಬೇಕಾಗತ್ತೆ. ಓಕೆ, ಹಾಗಾದ್ರೆ ಅರ್ಜಿಯನ್ನ ಯಾವ ತಿಂಗಳಲ್ಲಿ ಕರೀತಾರೆ? ಸೊ ನವೋದಯ ಆಲ್ಮೋಸ್ಟ್ ಈ ತಿಂಗಳು 23ನೇ, 9ನೇ ತಿಂಗಳು 23ನೇ ತಾರೀಕಿಗೆ ಅರ್ಜಿ ಕ್ಲೋಸ್ ಆಗತ್ತೆ. 16ವರೆಗೂ ಇತ್ತು, ಅದು ಎಕ್ಸ್ಟೆಂಡ್ ಆಗಿದೆ. ಸೊ 23ರೊಳಗಾಗಿ ನವೋದಯ ಅರ್ಜಿಯನ್ನ ನೀವು ಸಲ್ಲಿಸಲೇಬೇಕು. ಅದು ಕೂಡ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೆ ಅರ್ಜಿ ಸಲ್ಲಿಸಬಹುದು. ಓಕೆ, ಸೊ ನಾವು ಮುರಾರ್ಜಿಗೆ ನೋಡೋದಾದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಬರುವಂತ ತಿಂಗಳು ಬಂದು ಡಿಸೆಂಬರ್ ತಿಂಗಳಿನಲ್ಲಿ ನೀವೊಂದು ಈ ಅರ್ಜಿಯನ್ನ ಕರೀತಾರೆ ಸ್ನೇಹಿತರೆ. ಓಕೆ, ಇಲ್ಲಾಂದ್ರೆ ಡಿಸೆಂಬರ್ ಮಂತ್ ದಾಟಿದ್ರೆ ನವೆಂಬರ್ ಸಾರಿ ಜನವರಿ ಫಸ್ಟ್ ವೀಕ್ ಒಳಗೇನೆ ಆಲ್ಮೋಸ್ಟ್ ಅರ್ಜಿ ಫಿಲಪ್ ಆಗಿರುತ್ತೆ. ಓಕೆ, ಇದನ್ನ ಅರ್ಜಿ ಆನ್ಲೈನ್ ಮುಖಾಂತರ ಬಿಡ್ಬೋದು. ಲಾಸ್ಟ್ ಇಯರ್ ಮಾಡಿದ್ರಲ್ಲ, ಇಲ್ಲ ನಿಮಗೆ ನಿಯರ್ ಬೈ ಇರುವಂತ ಕೆಲವೊಂದು ಶಾಲೆಗಳಿರುತ್ತೆ, ನಾನು ಹೇಳ್ತೀನಿ ಲಾಸ್ಟ್ ಅಲ್ಲಿ. ಅಂಥದ್ದು ಯಾವ್ದಾದ್ರು ಶಾಲೆ ಇದೆ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಅರ್ಜಿ ಕೊಟ್ಟು ಬರ್ಬೋದು. ಓಕೆ, ಪರೀಕ್ಷೆ ಯಾವ ತಿಂಗಳಲ್ಲಿ ಅಂದ್ರೆ ಫೆಬ್ರವರಿ ತಿಂಗಳಿನಲ್ಲಿ ಈ ಒಂದು ಪರೀಕ್ಷೆಯನ್ನ ನಿಮ್ಮ ಮಕ್ಕಳು ಬರೀತಾರೆ. ಸೊ ಪರೀಕ್ಷೆಯ ಪ್ರಶ್ನೆಗಳನ್ನು ನೋಡಿದ್ರೆ ಎಲ್ಲವೂ ಕೂಡ ಟಿಕ್ಕಿಂಗ್ ಇರುತ್ತೆ. ಓಕೆ, ಒಂದು ಟಿಕ್ಕಿಂಗ್ಗೆ ಒಂದು ಮಾರ್ಕ್ ಇರುತ್ತೆ. ಓಕೆ, ಎಲ್ಲವೂ ಕೂಡ ಇವು ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಓಕೆ, 4 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಒಂದು ಉತ್ತರ ಇರುತ್ತೆ. ಯಾವುದೇ ಕೂಡ ನೀಟ್ ದೊಡ್ಡದಾಗಿ ಬರೆಯುವಂತ ಅವಶ್ಯಕತೆ ಇರಲ್ಲ. 100 ಪ್ರಶ್ನೆಗಳು, 100 ಅಂಕಗಳು, 2 ಗಂಟೆಗಳ ಕಾಲ ಸಮಯಾವಕಾಶ ನೀಡ್ತಾರೆ. ಅದು ಆನ್ಸರ್ ಮಾಡ್ಲಿಕ್ಕೆ ಒಂದ್ ಅರ್ಧ ಗಂಟೆ ನಿಮ್ಮನ್ನ ಬೇಗನೆ ಒಳಗಡೆ ಕರ್ಕೊಳ್ತಾರೆ. 2.5 ಗಂಟೆ ಅದು ಎಕ್ಸಾಮಿನೇಷನ್ ಟೈಮಿಂಗು. ಅರ್ಧ ಗಂಟೆ ಅವರ ಒಂದು ಡೀಟೇಲ್ಸ್ ತುಂಬಲಿಕ್ಕೆ, ಇನ್ನೊಂದು ಯಾವ್ದ್ಯಾವ್ದೋ ಮುಗಿದೊಂದು ವಿಷಯಕ್ಕೆ ನಿಮಗೆ ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿಸ್ತಾರೆ. ಅದಾದ್ಮೇಲೆ ನಿಮಗೆ ಕರೆಕ್ಟ್ ಆಗಿ 2 ಗಂಟೆಗಳ ಕಾಲ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ ಸಮಯಾವಕಾಶ ಕೊಡ್ತಾರೆ. ಓಕೆನಾ? ಸೊ ಹಾಗಾದ್ರೆ ಇದರಲ್ಲಿ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದಕ್ಕಿಂತ ಮುಂಚೆ ಈ ಒಂದು ನೀವು ಮುರಾರ್ಜಿ ದೇಸಾಯಿ ಎಕ್ಸಾಮ್ ನ ಬರೆದ್ರೆ ಯಾವ ಯಾವ ಶಾಲೆಗಳಿಗೆ ಸೆಲೆಕ್ಟ್ ಆಗ್ತೀರಾ? ಸೊ ಇದು ಎಲ್ಲದಕ್ಕೂ ಸೇರಿ ಒಂದೇ ಒಂದು ಎಕ್ಸಾಮ್, ಅದಕ್ಕೆ ಮುರಾರ್ಜಿ ಎಕ್ಸಾಮ್, ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಅಂತ. ಈ ಒಂದು ಎಕ್ಸಾಮ್ ಬರೆದ್ರೆ ನಿಮಗೆ ಸಂಬಂಧಪಟ್ಟಂತ ಕ್ಯಾಟಗರಿ ಆಧಾರದ ಮೇಲೆ ನಿಮಗೆ ಒಂದು ಏನ್ ಕೊಡ್ತಾರೆ, ಶಾಲೆಯನ್ನು ಅಲೋಕೇಟ್ ಮಾಡ್ತಾರೆ. ಅಂದ್ರೆ ಅದು ವಿತಿನ್ ನಿಮ್ಮ ಜಿಲ್ಲೆ ಒಳಗಾಗಿ ಶಾಲೆ ಇರುತ್ತೆ, ಆ ಒಂದು ಶಾಲೆಗೆ ನಿಮಗೆ ಕೊಡ್ತಾರೆ. ಓಕೆ, ಸೊ ಇದರಲ್ಲಿ ಎಷ್ಟು ಜನ ನೋಡಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಡಿ ಕಾರ್ಯನಿರ್ವಹಿಸುತ್ತಿರುವ ಶಾಲೆಗಳು. ಈ ಒಂದು ಎಕ್ಸಾಮ್ ಬರೆದ್ರೆ ಇವರೇ ನಿಮಗೆ ಎಕ್ಸಾಮಿನೇಷನ್ಸ್ ಮಾಡೋರು. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆಯವರೇ ನಿಮಗೆ ಎಕ್ಸಾಮ್ ಮಾಡ್ತಾರೆ. Behalf of Karnataka government. Karnataka government ಜೊತೆಗೆ ಇವರು ನಿಮ್ಮ ಒಂದು ಎಕ್ಸಾಮ್ ನಡೆಸ್ತಾರೆ. ಮುರಾರ್ಜಿ ಶಾಲೆ ಇದರಲ್ಲೇ ಬರುತ್ತೆ. ಈ ಒಂದು ಎಕ್ಸಾಮ್ ಬರೆದ್ರೆ ಸೆಲೆಕ್ಟ್ ಆಗ್ತಾರೆ ನಿಮ್ಮ ಮಕ್ಕಳು. ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ ಮಾದರಿ, ಡಾಕ್ಟರ್ BR Ambedkar ಶಾಲೆಗಳು ಅಂತ ಇರುತ್ತೆ. ಶ್ರೀಮತಿ ಇಂದಿರಾ ಗಾಂಧಿ ಶಾಲೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅನ್ನುವಂಥ ನೇಮಲ್ಲಿ ಶಾಲೆಗಳಿರುತ್ತೆ. ಗಾಂಧಿ ತತ್ವ, ಸಂಗೊಳ್ಳಿ ರಾಯಣ್ಣ, ಅಟಲ್ ಬಿಹಾರಿ ವಾಜಪೇಯಿ, ಕಬೀರನ್ನ ಮುಂತಾದ ಹೆಸರುಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಲೆಗಳು ಆ ಒಂದು ಜಿಲ್ಲೆಯಲ್ಲಿ ಬರೆಯುವಂತಹ ಮುರಾರ್ಜಿ ದೇಸಾಯಿ ಎಕ್ಸಾಮ್ ಬರೆಯುವ ಮುಖಾಂತರ ಈ ಪ್ರತಿಯೊಂದು ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಾಗತ್ತೆ. ಓಕೆ, ಸೊ ಹಾಗಾದ್ರೆ ಆಯ್ಕೆ ಯಾವ ರೀತಿ ಮಾಡ್ತಾರೆ ಅಲ್ವಾ? ಸೊ ಆಲ್ಮೋಸ್ಟ್ ಎಲ್ಲ ನಿಮಗೆ ಗೊತ್ತಾಯಿತು. ಆಯ್ಕೆ ಪ್ರಕ್ರಿಯೆ ಬಂದು ಸ್ನೇಹಿತರೆ ನೋಡಿ, ಆಯ್ಕೆ ಪ್ರಕ್ರಿಯೆ ಬಂದು ಸೆಲೆಕ್ಷನ್ ಪ್ರೋಸೆಸ್ ಮೇನ್ಲಿ ನಿಮ್ಮ ಮಕ್ಕಳು ಪಡೆಯುವಂತ ಅಂಕದ ಮೆರಿಟ್ ಲಿಸ್ಟ್ ಏನ್ ಬರುತ್ತೆ. ಪ್ರತಿ ವರ್ಷ ಏನ್ ಮಾಡ್ತಾರೆ, ಪ್ರತಿಯೊಂದು ಮಗುವಿಂದು ನೀವೆಷ್ಟು ಜನ ಎಕ್ಸಾಮ್ ಬರ್ತಿರ್ತಾರೆ ಪ್ರತಿಯೊಬ್ಬರದು ಕೂಡ ನಿಮ್ಮ ಮಗು ಇಷ್ಟು ಅಂಕ ತೆಗೆದುಕೊಂಡಿದೆ ಅಂದ್ಬಿಟ್ಟು ರಿಲೀಸ್ ಮಾಡ್ತಾರೆ.
ಲೀಸ್ಟ್ ರಿಲೀಸ್ ಮಾಡ್ತಾರೆ. ಆ ಲೀಸ್ಟ್ ಅಲ್ಲಿ ನೀವು ನೋಡ್ಕೊಂಡ್ರೆ ನಿಮ್ಮ ಮಕ್ಕಳ ಅಂಕ ಎಷ್ಟು ತೆಗೆದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಸೊ ಅದಕ್ಕೆ ಒಂದು ರ್ಯಾಂಕಿಂಗ್ ಕೂಡ ಕೊಟ್ಟಿರ್ತಾರೆ. ನೀವೆಲ್ಲ ನೋಡಿರ್ತೀರ, CET ರ್ಯಾಂಕಿಂಗ್ಗಳು ನೋಡಿರ್ತೀರ, ಕೆಲವೊಂದು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದಿರ್ತಾರೆ, ಅದಕ್ಕೆ ರ್ಯಾಂಕಿಂಗ್ ನೋಡಿರ್ತೀರಾ. ಓಕೆ, ಇಷ್ಟು ಅಂಕ ತೆಗೆದುಕೊಂಡ್ರೆ ಇಷ್ಟು ಮೆರಿಟ್ ಅಲ್ಲಿ ಇದೆ ನಿಮ್ಮ ಮಗು. ಸೊ ಆ ರೀತಿಯಾಗಿ ಮೆರಿಟ್ ಲಿಸ್ಟ್ ಇರುತ್ತೆ. ಆ ಮೆರಿಟ್ ಲಿಸ್ಟ್ ಜೊತೆಗೆ ನೀವು ಯಾವ ಮೀಸಲಾತಿ ಅಂಡರಲ್ಲಿ ಬರ್ತೀರಾ, SC ಬರ್ತೀರೋ, ST ಬರ್ತೀರೋ, OBC ಅಲ್ಲಿ ಬರ್ತೀರೋ, ಓಕೆ, ಸೊ ಯಾವುದ್ರ ಮೇಲೆ ಬರ್ತೀರಿ, ಜೊತೆಗೆ ನಿಮ್ಮ ಆದಾಯ ಎಷ್ಟಿದೆ ಅನ್ನುವ ಆಧಾರದ ಮೇಲೆ ಎರಡನೇ ಪಾಯಿಂಟ್ ಇದು. ಓಕೆ, ಒಂದು ಹೆಚ್ಚಿಗೆ ಅಂಕಗಳನ್ನ ನೋಡ್ತಾರೆ, ಜೊತೆಗೆ ನಿಮ್ಮ ಆದಾಯ ಮತ್ತು ಕ್ಯಾಟಗರಿ ಮೇಲೆ ಎರಡು. ನಂತರದಲ್ಲಿ ನೀವಾಗೆ ಅಪ್ಲಿಕೇಶನ್ ಹಾಕುವಾಗ ನನಗೆ ಸರ್, ನನಗೆ ಮೊದಲು ಏನಾದ್ರೂ ನನ್ನ ಮಾರ್ಕ್ಸಿಗೆ ನನಗೀಗ ನಿಮ್ಮ ಮನೆ ಹತ್ತಿರದಲ್ಲಿರುವಂತ ಶಾಲೆ ಹುಡುಕ್ತೀರಾ ನೀವು, ಇಲ್ಲ ನಿಮ್ಮ ಊರಿಗೆ ಹತ್ರ ಆಗುವಂತ ಶಾಲೆಗಳನ್ನು ನೋಡಿಕೊಂಡು ಪ್ರಿಫರೆನ್ಸ್ ಆಗಬೇಕು. ಸರ್, ನನ್ನ ಮಾರ್ಕ್ಸ್ಗೆ ಮೊದಲು ಸೆಲೆಕ್ಟ್ ಏನಾದ್ರೂ ಸಿಕ್ಕಿದ್ರೆ ಸೀಟು ಈ ಶಾಲೆಗೆ ಬೇಕು, ಅದಾದ್ಮೇಲೆ ಈ ಒಂದು ಶಾಲೆಗೆ ಬೇಕು, ಇದರಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಎರಡನೇ ಶಾಲೆ ಇದರಲ್ಲೇ ಬೇಕು, ಇದರಲ್ಲೂ ಸಿಕ್ಕಿಲ್ಲ ಅಂದ್ರೆ ಮೂರನೇ ಶಾಲೆ. ಹಾಗೆ ನೀವು ಅಪ್ಲಿಕೇಶನ್ ಫಿಲಪ್ ಮಾಡುವಾಗ ಪ್ರತಿಯೊಂದು ಶಾಲೆಗೆ ನೀವು ಆದ್ಯತೆ ನೀಡಬೇಕಾಗತ್ತೆ. First preference, second preference, third preference, fourth, fifth. So ಈ ರೀತಿ ಪ್ರಿಫರೆನ್ಸ್ ಕೊಟ್ಕೊಂತ ಹೋಗ್ಬೇಕು. ನಿಮ್ಮ ಮಗು ಎಷ್ಟು ಅಂಕಗಳನ್ನ ತೆಗೆದುಕೊಂಡಿರ್ತಾನೆ ಆ ಆಧಾರದ ಮೇಲೆ ಆ ಒಂದು ಅವನ ಒಂದು ಮಾರ್ಕ್ಸ್ ನೋಡ್ಕೊಂಡು ಯಾವ ಶಾಲೆಗೆ ಅವನು ಸೆಲೆಕ್ಟ್ ಆಗ್ತಾನೆ ಅನ್ನೋದು ಕೂಡ ಇದು ಕಂಪ್ಯೂಟರ್ ಬೇಸ್ಡ್ ಇರುತ್ತೆ. ಓಕೆ, ಕಂಪ್ಯೂಟರ್ ಸೆಲೆಕ್ಟ್ ಮಾಡುತ್ತೆ ನಿಮ್ಮ ಮಗು ಕ್ಯಾಟಗರಿ, ಆದಾಯ, ಅಂಕ, ನಂತರ ಈ ನೀವು ನೀಡಿರುವಂತಹ ಆದ್ಯತೆ, ನನಗೆ ಇದು ಫಸ್ಟ್ ಬೇಕು, ಪ್ರಿಫರೆನ್ಸ್, ನೀವು ಇದಕ್ ಬೇಕು ಇದಕ್ ಬೇಕು ಅಂತ ಕೊಟ್ಟಿರ್ತೀರಲ್ವಾ, ಅಂತಹ ಶಾಲೆಗಳನ್ನ ನೋಡ್ಬಿಟ್ಟು ಕಂಪ್ಯೂಟರ್ ನಿಮ್ಮ ಮಗುವಿಗೆ ಸೀಟ್ ಅಲಾಟ್ಮೆಂಟ್ ಮಾಡ್ತಾ ಹೋಗುತ್ತೆ. ಓಕೆ, ಪ್ರತಿಯೊಂದು ಡಾಟಾನ ಕಂಪ್ಯೂಟರ್ ಅಲ್ಲಿ ಫೀಲ್ಡ್ ಮಾಡ್ತಾರೆ, ಅದು ಸೆಲೆಕ್ಟ್ ಮಾಡ್ತಾ ಹೋಗುತ್ತೆ ಯಾವ ಮಗು ಯಾವ ಶಾಲೆಗೆ ಸೆಲೆಕ್ಟ್ ಆಗಿದೆ ಅನ್ನುವಂಥದ್ದು. ಓಕೆ, ಸೊ ಇಷ್ಟು ಈ ಒಂದು ವಿಷಯದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಪರೀಕ್ಷೆ ಯಾವ ರೀತಿ, ಪರೀಕ್ಷೆಯಲ್ಲಿ ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ, ಅದೇ ರೀತಿಯಾಗಿ ಯಾವ ರೀತಿ ಏನನ್ನ ಕೇಳ್ತಾರೆ, ಸಿಲೆಬಸ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಒಂದು 4-5 ದಿನದಲ್ಲಿ ನಾನು ಅದಕ್ಕೂ ಸಂಬಂಧಪಟ್ಟಂತ ವಿಡಿಯೋ ಮಾಡ್ತೀನಿ. ಜೊತೆಗೆ ನಮ್ಮ ಮತ್ತೆ ಈ ಶಾಲೆಗೆ ಸೆಲೆಕ್ಟ್ ಆಗ್ಬೇಕಂದ್ರೆ ನಿಮ್ಮ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ 100% ಸೆಲೆಕ್ಟ್ ಆಗ್ತಾರೆ ಅನ್ನೋದಕ್ಕೂ ಕೂಡ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಅದು ಕೂಡ ಇನ್ನೊಂದು 4-5 ದಿನದಲ್ಲಿ ವಿಡಿಯೋಗಳನ್ನ ನಾನು ಕೊಡ್ತಾ ಇದ್ದೀನಿ. ಓಕೆ, ಸೊ ಅದನ್ನು ಕೂಡ ವಿಡಿಯೋ ರಿಲೀಸ್ ಮಾಡ್ತೀನಿ ನಾನು ಇನ್ನೊಂದು 4-5 ದಿನದಲ್ಲಿ. ಸೊ ಹಾಗಾಗಿ ಇನ್ನೂ ಮತ್ತೆ ಆದರ್ಶ ಶಾಲೆಗೆ ಸಂಬಂಧಪಟ್ಟಂತೆ ಆದ್ರೂ ಕೂಡ ಇನ್ಫಾರ್ಮೇಶನ್ ನಾನು ಕೊಡ್ತಾ ಹೋಗ್ತೀನಿ. ಹಾಗಾಗಿ ನಮ್ಮ ಒಂದು ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಅದೇ ರೀತಿಯಾಗಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ರೆ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ನಮ್ಮ ನೋಟಿಫಿಕೇಶನ್ ಮುಖಾಂತರ ನಮ್ಮ ವಿಡಿಯೋ ನಿಮ್ಮ ಯೂಟ್ಯೂಬ್ ಅಲ್ಲಿ ನೀವು ನೋಡ್ಕೊಳ್ಬಹುದು. ಓಕೆ, ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ.